ಎಲ್ಲರಿಗೂ ನಮಸ್ಕಾರ. ನಮ್ಮ ಕಥಾಪರಂಪರೆ youtube ಚಾನೆಲ್ಗೆ ಸ್ವಾಗತ. ನಾವೆಲ್ಲರೂ ದೀಪಾವಳಿಯ ಎರಡನೇ ದಿನವನ್ನು ನರಕ ಚತುರ್ದಶಿ ಎಂದು ಆಚರಿಸುತ್ತೇವೆ. ಆದರೆ ಯಾಕೆ ಈ ದಿನ ದೀಪ ಹಚ್ಚುತ್ತೇವೆ? ಇದಕ್ಕೆ ಹಿಂದಿರುವ ಕತೆ ತುಂಬಾ ರೋಚಕವಾಗಿದೆ. ಒಮ್ಮೆ ಭೂಮಿಯ ಮೇಲೆ ನರಕಾಸುರ ಎಂಬ ರಾಕ್ಷಸ ರಾಜನು ಆಳುತ್ತಿದ್ದ. ಅವನು ಬಲಶಾಲಿ, ಆದರೆ ಅಹಂಕಾರಿ ಮತ್ತು ಕ್ರೂರನಾಗಿದ್ದ. ತನ್ನ ಪ್ರಭಾವದಿಂದ ದೇವತೆಗಳಿಗೂ ಮಾನವರಿಗೂ ತೊಂದರೆ ಉಂಟು ಮಾಡುತ್ತಿದ್ದ. ಅವನು ದೇವತೆಗಳ ಆಭರಣಗಳು ಮತ್ತು ಅಮೃತದ ಕುಂಭವನ್ನು ಕಸಿದುಕೊಂಡು, ಅಷ್ಟೇ ಅಲ್ಲದೆ ಅನೇಕ ದೇವಿಯರನ್ನು ಬಂಧಿಸಿದ್ದ. ದೇವತೆಗಳು ಈ ಅನ್ಯಾಯವನ್ನು ಸಹಿಸಲಾರದೆ ಭಗವಾನ್ ಶ್ರೀಕೃಷ್ಣನ ಮತ್ತು ಸತ್ಯಭಾಮೆಯ ಬಳಿಗೆ ಸಹಾಯಕ್ಕಾಗಿ ಬಂದರು. ಅದಾಗ ಶ್ರೀಕೃಷ್ಣನು ಧರ್ಮದ ರಕ್ಷಣೆಗಾಗಿ ನರಕಾಸುರನ ವಿರುದ್ಧ ಯುದ್ಧಕ್ಕೆ ತೆರಳಿದರು. ಅವರ ಪತ್ನಿ ಸತ್ಯಭಾಮೆ ಸಹ ಯುದ್ಧಭೂಮಿಗೆ ಹೋದರು. ಅಲ್ಲಿ ಭಾರಿ ಯುದ್ಧ ನಡೆಯಿತು. ಮಾತೆ ಸತ್ಯಭಾಮೆಯ ಶಕ್ತಿಯಿಂದ ಮತ್ತು ಭಗವಾನ್ ಕೃಷ್ಣನ ದಿವ್ಯ ಬಾಣದಿಂದ ನರಕಾಸುರನು ಕೊನೆಗೆ ಸಂಹಾರಗೊಂಡನು. ನರಕಾಸುರನು ಸಾವಿನ ಮುನ್ನ ಭಗವಾನ್ ಶ್ರೀಕೃಷ್ಣನಿಗೆ ಒಂದು ಮನವಿ ಮಾಡಿದರು. ಪ್ರಭು, ನನ್ನ ಮರಣದ ದಿನವನ್ನು ಜನರು ಸಂತೋಷದಿಂದ ಆಚರಿಸಲಿ. ಅದು ದುಃಖದ ದಿನವಾಗಿರಬಾರದು, ಸಂತೋಷ ಮತ್ತು ಬೆಳಕಿನ ದಿನವಾಗಲಿ ಎಂದು. ಆಗ ಭಗವಾನ್ ಶ್ರೀಕೃಷ್ಣನು ಹೇಳಿದರು, ಅದಾಗಲಿ ನರಕಾಸುರ, ನಿನ್ನ ದಿನವೇ ದೀಪೋತ್ಸವದ ದಿನವಾಗಲಿ. ಭಗವಾನ್ ಶ್ರೀಕೃಷ್ಣನು ಅವನ ಆಶಯವನ್ನು ಅಂಗೀಕರಿಸಿದರು. ಆ ದಿನದಿಂದಲೇ ಜನರು ನರಕ ಚತುರ್ದಶಿ ದಿನ ಬೆಳಗ್ಗೆ ಎಣ್ಣೆ ಸ್ನಾನ ಮಾಡಿ ದೀಪ ಹಚ್ಚಿ ಸಂತೋಷದಿಂದ ಹಬ್ಬವನ್ನು ಆಚರಿಸುತ್ತಾರೆ. ನರಕ ಚತುರ್ದಶಿ ನಮಗೆ ತಿಳಿಸುವ ಪಾಠಗಳು: ಅಂಧಕಾರ ಎಷ್ಟೇ ಗಾಢವಾಗಿದ್ದರೂ ಒಂದು ದೀಪದ ಬೆಳಕು ಸಾಕು. ಅದು ದುಷ್ಟದ ಮೇಲೆ ಸತ್ಪ್ರವೃತ್ತಿಯ ಜಯ, ಅಜ್ಞಾನದಿಂದ ಜ್ಞಾನಕ್ಕೆ ಬೆಳಕಿನ ಹೆಜ್ಜೆ. ಆದ್ದರಿಂದ ಈ ದಿನ ದೀಪ ಹಚ್ಚುವುದು ಕೇವಲ ಸಂಪ್ರದಾಯವಲ್ಲ, ಅದು ಆತ್ಮಶುದ್ಧಿಯ ಸಂಕೇತ. ನರಕ ಚತುರ್ದಶಿಯಂದು ಈ ಜಪವನ್ನು ಜಪಿಸಿ. ಓಂ ನಾರಾಯಣಾಯ ನಮಃ. ಹಾಗೆಯೇ ಇನ್ನೂ ಹಲವಾರು ಕತೆಗಳನ್ನು ಕೇಳಲು ನಮ್ಮ youtube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಕಮೆಂಟ್, ಶೇರ್ ಮಾಡುವುದರ ಮೂಲಕ ಇನ್ನಷ್ಟು ಕತೆಗಳನ್ನು ಮಾಡಲು ಪ್ರೋತ್ಸಾಹಿಸಿ. ಧನ್ಯವಾದಗಳು.